ಹಾಯ್, ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Shivaraj. ನಾನು ಇವಾಗ ಒಂದು ವಿಡಿಯೋ ನೋಡಿದೆ, ಅದು ಅಪ್ಪು ಸರ್ದು. ಅವರು ಯಾವುದೋ ಒಂದು ಊರಿಗೆ ಹೋಗಿರ್ತಾರೆ ಶೂಟಿಂಗ್ ಟೈಮ್, ಶೂಟಿಂಗ್ಗೆ. ಶೂಟಿಂಗ್ ಹೋದಾಗೆ ಅಲ್ಲಿ ಅಲ್ಲಿ ಸ್ಕೂಲ್ ಸಂಬಂಧಪಟ್ಟಿರೋರು ಬಂದು ಅಲ್ಲಿ ಊರಿನವರು, ಆಮೇಲೆ ಸಿಟಿನಲ್ಲಿ ಟೀಚರ್ಸ್ ಮಾಸ್ಟ್ರೆಲ್ಲ ಕೇಳ್ತಾರೆ, ಸರ್ ನಮ್ಮ ಮಕ್ಕಳಿಗೆ ನೆಲದ ಮೇಲೆ ಕುತ್ಕೊಂಡು ಪಾಠ ಮಾಡ್ತಾಯಿದ್ದಾರೆ, ಕರೆಕ್ಟಾಗಿ ಇದಾಗ್ತಾಯಿಲ್ಲ, ಸ್ವಲ್ಪ ಸಹಾಯ ಮಾಡ್ತೀರಾ ಅಂತ ಕೇಳಿದ್ದಾರೆ. ಅವರು ಒಂದಿನ ಟೈಮ್ ಕೇಳಿದ್ದಾರೆ ಅಪ್ಪು ಸರು. ಮಾರನೇ ದಿನವೇ ಒಂದು ಲಕ್ಷ ಚೆಕ್ ಕಳಿಸ್ಕೊಟ್ರಂತೆ. ಇವತ್ತಿನವರೆಗೂ ಆ ಊರಲ್ಲಿ ಮಕ್ಕಳು ಟೇಬಲ್ ಮೇಲೆ ಕುತ್ಕೊಂಡು ಪಾಠ ಮಾಡ್ತಾರಂತೆ. ಟೇಬಲ್ ಮೇಲೆ ಕುತ್ಕೊಂಡು ಓದ್ತಾರೆ, ಟೇಬಲ್ ಮೇಲೆ ಕುತ್ಕೊಂಡು ಪಾಠ ಮಾಡ್ತಾಯಿದ್ದಾರೆ. ನೋಡಿ, ಅವರು ಎಲ್ಲಿ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಆದರೆ ನಮ್ಮ ನಾವು ನಮ್ಮ ಸರ್ಕಾರಕ್ಕೆ ಇದು ಗೊತ್ತಾಗ್ತಾಯಿಲ್ಲ, ನಮ್ಮ ಸರ್ಕಾರಕ್ಕೆ ಇದು ಗೊತ್ತಾನೇ ಆಗ್ತಾಯಿಲ್ಲ. ನಾನು ಕೆಲವೊಂದು ಹಳ್ಳಿ ಕಡೆ ಹೋಗಿದ್ದೀನಿ. ಒಂದು ಹಳ್ಳಿ ಕಡೆಯಲ್ಲಿ ಒಂದು ಗೋರ್ಮೆಂಟ್ ಸ್ಕೂಲ್ಗಳು ಸೋರ್ತಾ ಇರ್ತದೆ. ಇನ್ನು ಹಂಚಿನ ಸ್ಕೂಲ್ಗಳಿದ್ದಾವೆ, ಕೆಲವೊಂದು ಊರುಗಳಲ್ಲಿ ಹಂಚಿನ ಸ್ಕೂಲ್ಗಳಿದ್ದಾವೆ. ಅಂಗನವಾಡಿಗಳು ಕೆಲವೊಂದು ಹಳ್ಳಿಗಳಲ್ಲಿ ಅಂಗನವಾಡಿಗಳು ಇದನ್ನೇ ಆಗ್ತಾಯಿಲ್ಲ, ಇವತ್ತಿನವರೆಗೂ ರನ್ನಿಂಗೇ ಇಲ್ಲ. ಆ ಅಂಗನವಾಡಿಯಲ್ಲಿ ಕೆಲವೊಂದು ಯಾವುದೋ ಒಂದು ಹಳ್ಳಿಗೆ ಹೋಗಿದ್ದೆ ನಾನು. ಆ ಅಂಗನವಾಡಿನಲ್ಲಿ ಯಾರೋ ಊರನವರೇ ಬಾಡಿಗೆ ಇದ್ದಾರೆ, ಆ ಊರನವರೇ ಬಾಡಿಗೆ ಇದ್ದಾರೆ. ಆ ಮೆಂಬರ್ ಅವ್ರಿಗೆ ಬಾಡಿಗೆ ಕೊಟ್ಟಿದ್ದಾನೆ, ಆ ಊರಲ್ಲಿ ಮೆಂಬರ್ ಇರೋರು. ಆ ಸ್ಕೂಲ್ಗಳು ಊರನ್ನವರು ಕೇಳಬೇಕು, ಗೌರ್ಮೆಂಟಿಗೆ ಸುಮ್ಮನೆ ಓಟ್ ಹಾಕ್ತಾರೆ, ಅವ್ರು ಇವ್ರು ಬಂದಾಗೆ ಕೇಳ್ತಾರೆ. ಕಾರ್ಯಕರ್ತರು ಅವ್ರ ಜೊತೆ ಕೆಲಸ ಮಾಡ್ತಾರೆ, ಯಾರೋ ನಿಂತ್ಕೊಂಡಿರ್ತಾರೆ, ಅವ್ರದ್ದು ದುಡ್ಡು ಫಂಡ್ ಕೊಡ್ತಾರೆ, ಆ ಫಂಡ್ ಇಸ್ಕೊತಾರೆ, ಎಲ್ರಿಗೂ ದುಡ್ಡು ಹಂಚ್ತಾರೆ, ಎಣ್ಣೆ ಹಂಚ್ತಾರೆ, ದುಡ್ಡು ಮನೆ ಮನೆಗೂ ದುಡ್ಡು ಕೊಡ್ತಾರೆ. ಊರನ್ನವರು ಕೇಳ್ಬೇಕು ತಾನೆ. ನೋಡಿರಿ, ನಮ್ಮ ಊರು ಚೆನ್ನಾಗಾಗಬೇಕು, ನಮ್ಮ ಗೌರ್ಮೆಂಟ್ ಶಾಲೆಗಳು ಚೆನ್ನಾಗಿರಬೇಕು, ಎಲ್ಲ ನಮಗೆ ಸೌಕರ್ಯಗಳು ಬೇಕಂದರೆ ಜನಗಳೇ ಕಾರಣ ಇದಕ್ಕೆ. ಒಳ್ಳೇದಾಗಬೇಕು ಊರಿಗೆ ಅಂದರೆ ನಾವು ಜನಗಳೇ ಕಾರಣ, ಹಾಳಾಗಬೇಕಂದ್ರೆ ಜನಗಳೇ ಕಾರಣ. ಯಾಕೆ ಗೊತ್ತಾ, ರಾಜಕಾರಣಿಗಳು ಯಾರೇ ಬರಲಿ, ಯಾರು ಓಟ ಕೇಳೋಕ್ಕೆ ಬಂದರೂ ಕೂಡ ಫಸ್ಟು ನಮ್ಮ ಊರಿಗೇನು ಬೇಕು, ನೀರು ಬೇಕು, ರೋಡ್ ಬೇಕು, ಮನೆ ಮನೆಗೂ ನಲ್ಲಿ ಬೇಕು, ಊರಿಗೊಂದು ಟ್ಯಾಂಕ್ ಬೇಕು. ಇವನ್ನೆಲ್ಲ ಸೌಲಭ್ಯಗಳು ಕೇಳಬೇಕು ಊರಿನ ಜನ. ಒಬ್ಬ ಮೆಂಬರ್ ಆಗಿರ್ತಾರೆ, ಒಬ್ಬ ಹಿರಿಯರು ಇರ್ತಾರೆ, ಇವನ್ನೆಲ್ಲ ಕೇಳಬೇಕು. ಇವನ್ನೆಲ್ಲ ನೀವು ಊರನ್ನವ್ರು ಕೇಳಿಲ್ಲ ಅಂದರೆ ಊರು ಉದ್ಧಾರ ಆಗೋದಿಲ್ಲ, ಏನೂ ಚೆನ್ನಾಗಿರಲ್ಲ ಊರಲ್ಲಿ.
ನಾನು ಉತ್ತರ ಡಿಸ್ಟಿಕ್ ಕಡೆ ಎಲ್ಲ ಹೋಗ್ತೀನಿ, ರೋಡ್ ಚೆನ್ನಾಗಿರಲ್ಲ, ಅಲ್ಲಿ ಬಸ್ ಇರಲ್ಲ, ಟೈಮ್ ಟೈಮ್ ಬಸ್ ಬರಲ್ಲ. ಯಾರೋ ಪೇಸೆಂಟ್ಗಳು ಬರ್ತಾರೆ, ಪೇಸೆಂಟ್ಗಳು ಗಾಡಿನಲ್ಲಿ ಗಾಡಿಗಳು ಇರಲ್ಲ, ಟು ಆಟೋದವರು ಬರಲ್ಲ ಒಂದೊಂದು ಟೈಮು. ಬಸ್ಗಳು ಇವತ್ತಿನ ದಿನ ಬಸ್ಗಳು ನೋಡ್ತೀರಲ್ಲ ಹೇಗಿರ್ತವೆ. ಒಂದು ಬಸ್ ಬಿಟ್ಟರೆ ಜನ ಮಾರಾಯ, ಎಂಥ ಜನ ಮಾರಾಯ, ಬತ್ ಹತ್ತಕ್ಕೆ ದಾರಿ ಇರಲ್ಲ. ನಾನು ಮೊನ್ನೆ ಒಂದು ಬಸ್ಸಿಗೆ ಹೋಗ್ತಾಯಿದ್ದೆ. ಊರು ಉದ್ಧಾರ ಆಗಲ್ಲ, ಗೌರ್ಮೆಂಟ್ ಸ್ಕೂಲ್ಗಳು ಉದ್ಧಾರ ಆಗಲ್ಲ, ನಮ್ಮ ಬಡವ ಮಕ್ಕಳು ಕೂಡ ಚೆನ್ನಾಗಿ ಓದೋ ಬರಹನೂ ಬರ ಇಲ್ಲ. ಆ ಟೀಚರ್ಸು ಅಷ್ಟೇ, ಒಂದು ಸ್ಕೂಲ್ಗೆ ಟೆಂತ್ವರೆಗೂ, ಒಂದು ಊರಲ್ಲಿ ಟೆಂತ್ವರೆಗೂ ಸ್ಕೂಲಿದ್ದರೆ ಅದರಲ್ಲಿ ಪಾಠ ಮಾಡೋಕ್ಕೆ ನಾಲ್ಕೈದು ಜನ ಮಾಸ್ಟ್ರ್ ಇರ್ತಾರೆ ಅಷ್ಟೇ. ಒಂದನೇ ಕ್ಲಾಸ್ ಮಾಸ್ಟ್ರ ಟೆಂತ್ ಪಾಠ ಹೇಳ್ತಾನೆ. ಹ್ಞೂ ಇವೆಲ್ಲ ಸೌಲಭ್ಯಗಳು ನಾವು ಊರು ಜನ ನಾವು ಕರೆಕ್ಟಾಗಿದ್ದರೆ ಎಲ್ಲ ಸೌಲಭ್ಯಗಳು ಸಿಗ್ತವೆ. ಊರು ಉದ್ಧಾರ ಆಗಬೇಕು, ಒಂದು ಹಳ್ಳಿ ಉದ್ಧಾರ ಆಗಬೇಕು ಅಂದರೆ ಹಳ್ಳಿನ ಜನಗಳು ಒಬ್ಬ ಮೆಂಬರಾಗಿ ನಿಂತ್ಕೊಂಡಿರ್ತಾನಲ್ಲ, ಅವನಿಗೆ ಅವನು ಕೆಲಸ ಮಾಡಬೇಕು. ಇವತ್ತಿನ ದಿನ ಫಂಡ್ ಜಾಸ್ತಿ ಬರ್ತದೆ ಎಮ್ ಎಲ್ ಎ ಕಡೆಯಿಂದ, ಎಂ ಪಿ ಶಾಸಕರಿಂದ. ಹ್ಞೂ ನಮ್ಮ ನೋಡ್ರಿ, ನಮ್ಮ ಗೋರ್ಮೆಂಟ್ ನಮ್ಮ ಮಕ್ಕಳು ಚೆನ್ನಾಗಿ ಸ್ಟಡಿ ಮಾಡಬೇಕು, ಚೆನ್ನಾಗಿ ಓದಬೇಕು, ಎಲ್ಲನೂ ನಮಗೆ ಸರ್ಕಾರಿ ಯೋಜನೆಗಳು ಸಿಗಬೇಕು, ಸರ್ಕಾರಿ ಕೆಲಸಗಳಾಗಬೇಕಂದ್ರೆ ಜನಗಳು ಕಾರಣ ಇದಕ್ಕೆ. ಸುಮ್ಮನೆ ಯಾರೋ ಎಮ್ ಎಲ್ ಎ ಬಂದ ಅವನ ಹಿಂದೆ ಫೋಟೋ ತೆಗೆಸ್ಕೊಳ್ಳೋದು, ಅವನ ಹಿಂದೆ ಓಡೋಗೋದು, ಏನು ನೋಡ್ಬೇಕು ನೀನು, ಅವ್ನ ಕಾಲು ಬೀಳೋದೇನು, ಹ್ಞೂ ಅವನಿಗೆ ನಮಸ್ಕಾರ ಮಾಡಿದೇನು, ನಮಸ್ಕಾರ ಸಾರ್ ಅಂತ ಏನು ಅವ್ನಿಗೆ ನೋಡ್ಬೇಕು. ಹಾಂ, ಇವರು ಆ ಇಲೆಕ್ಷನ್ ಟೈಮಲ್ಲಿ ದುಡ್ಡು ಇಸ್ಕೊಂಡು ಮನೆ ಮನೆಗೆ ಹಂಚ್ತಾರೆ, ಎಣ್ಣೆ ಹೊಡೆಸ್ತಾರೆ, ಓಟ್ ಹಾಕಿಸ್ಕೊತಾರೆ. ಲಾಸ್ಟಲ್ಲೇ ಅವ್ರ ಮನೆ ಪಕ್ಕದಲ್ಲಿ ಹೋಗಿ ನಿಂತ್ಕೊಳ್ಳೋದು, ಒಂದು ಕೆಲಸ ಮಾಡಿಕೊಡಿ, ಅದನ್ನು ಮಾಡಿಕೊಡಿ, ಇದನ್ನು ಮಾಡಿಕೊಡಿ. ಏನು ರೀ ಇದು? ಜನಗಳು ಹೋಗಿ ಹೋಗಿ ಅವ್ರ ಕಾಲು ಬೀಳೋಂಥ ಪರಿಸ್ಥಿತಿ ಜನಗಳು ಮಾಡ್ತಾ ಇದ್ದಾರಂದರೆ, ಹ್ಞೂ ಹಾಂ ನಾನು ಯಾಕೆ ಇದು ಮಾತಾಡ್ತಾ ಇದ್ದೇನೆಂದರೆ, ಅಲ್ರಿ, ಈ ಸ್ವಂತ ದುಡ್ಡಲ್ಲಿ ಕೆಲವೊಬ್ಬರು ಅಪ್ಪು ಸರ್ನಂಥವ್ರು ಸ್ವಂತ ದುಡಿಮೆ ದುಡ್ಡಲ್ಲಿ ನಮ್ಮ ಗೋರ್ಮೆಂಟ್ ಕೆಲಸಗಳಿಗೆ ದುಡ್ಡು ಬಳಕೆ ಮಾಡಿದ್ದಾರೆ, ದುಡ್ಡು ಖರ್ಚು ಮಾಡಿದ್ದಾರೆ ಸ್ಕೂಲ್ಗಳಿಗೆ, ಶಾಲೆಗಳಿಗೆ. ಹಾಂ, ಯಾಕೆ ಗೋರ್ಮೆಂಟ್ಗೆ ಏನಾಗಿದೆ ರೀ? ಒಂದೊಂದು ಹಳ್ಳಿಗೆ ಒಂದೊಂದು ಕೆಲಸ ಮಾಡೋಕೆ ಏನಾಗಿದೆ ರೀ? ಊರಲ್ಲಿ ಜನ ಏನು ಕೇಳ್ತಾರೆ? ನೀರು ಕೇಳ್ತಾರೆ, ರೋಡ್ ಕೇಳ್ತಾರೆ, ಮನೆ ಮನೆಗೆ ನಲ್ಲಿ ಕೇಳ್ತಾರೆ, ಸ್ಕೂಲ್ ಕೇಳ್ತಾರೆ, ಟೀಚರ್ಸ್ ಕೇಳ್ತಾರೆ, ಮಾಸ್ಟರ್ಸ್ ಕೇಳ್ತಾರೆ. ಹಾಂ, ಊರಿಗೇನು ಬೇಕು? ಇವೆಲ್ಲ ಸೌಲಭ್ಯಗಳು ಬೇಕು. ಇವೇ ಇಲ್ಲ ಅಂದರೆ ಆಮೇಲೆ ಬಸ್ಗಳು ಬೇಕು ಕರೆಕ್ಟಾಗಿ, ಸ್ಕೂಲ್ಗೆ ಕರೆಕ್ಟಾಗಿ ಮಕ್ಳಿಗೆ ಹೋಗೋಕ್ಕೆ ಬೆಳಗ್ಗೆ ಸಾಯಂಕಾಲ ಬಸ್ಗಳು ಬೇಕು.
ಬಸ್ಸೇ ಇಲ್ಲ ಇವತ್ತಿನ ದಿನ ಊರ ಊರಲ್ಲಿ. ಹ್ಞೂ ಕೆಲವೊಂದು ಹಳ್ಳಿಗಳಲ್ಲಿ ಅಂಗನವಾಡಿಗಳೇ ಇಲ್ಲ. ಪಾಪ ಪ್ರೆಗ್ನೆಂಟ್ ಇರ್ತಾರೆ ಹೆಣ್ಮಕ್ಳಿಗೆ, ಅವ್ರಿಗೆ ಚಿಕ್ಕ ಮಕ್ಕಳಿಗೆ ಇದು ತೋರಿಸ್ಕೊಳ್ಳೋಕ್ಕೆ ಕೆಲವೊಂದು ಊರುಗಳಲ್ಲಿ ಅಂಗನವಾಡಿನೇ ಇಲ್ಲ. ನಾನು ನೋಡಿದ್ದೀನಿ, ನಾನು ಕಣ್ಣು ಮುಂದೆ ನೋಡಿದ್ದೀನಿ. ಜನಗಳಿಗೆ ಒಂದೇ ಮಾತು ಹೇಳೋದು, ನಿಮ್ಮ ಊರು ನಿಮ್ಮ ಹಳ್ಳಿ ಚೆನ್ನಾಗಿರಬೇಕು ಅಂದರೆ ನೀವೇ ಕಾರಣ. ಪ್ರತಿಯೊಂದು ಹಳ್ಳಿ ಚೆನ್ನಾಗಾಗಬೇಕಂದ್ರೆ ನೀವು ಯಾರು ಇಲೆಕ್ಷನ್ ಟೈಮ್ ಬರ್ತಾರೆ ಅವ್ರಿಗೆ ನೀವು ಒಂದು ಫೈಲ್ ಮಾಡಿ ಕೊಡಬೇಕು. ನಮ್ಮ ಊರಿಗೆ ಈ ಕೆಲಸ ಆಗಬೇಕು, ಇದು ಪ್ರತಿಯೊಂದು ಬರಬೇಕು ಅಂದರೆ ನಾವು ಓಟ್ ಹಾಕ್ತೀವಿ. ಸುಮ್ಮನೆ ಗೆದ್ದ ತಕ್ಷಣವೇ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡು ಸ್ಟೇಟಸ್ಗೆ ಹಾಕೋದಲ್ಲ, ಸ್ಟೇಟಸ್ ಶೋಕಿಗೆ ಸ್ಟೇಟಸ್ಗೆ ಹಾಕೋದಲ್ಲ, ನಾನು ಅವ್ರ ಕಾಂಟ್ಯಾಕ್ಟಲ್ಲಿದ್ದೀನಿ, ಇವ್ರ ಕಾಂಟ್ಯಾಕ್ಟ್. ಫಸ್ಟು ನಮ್ಮೂರಿಗೆ ಕೆಲಸ ಆಗಬೇಕು, ಆ ಕೆಲಸನ ಸ್ಟೇಟಸ್ಗೆ ಹಾಕಿ, ಇಂಥವ್ರು ಮಾಡಿದ್ದಾರೆ ಇಂಥವ್ರು ಇಲ್ಲ ಅಂತ ಸ್ಟೇಟಸ್ಗೆ ಹಾಕಿ, ತುಂಬ ಚೆನ್ನಾಗಿರ್ತದೆ, ಬೆಳೀತದೆ. ಇವತ್ತಿನ ಸರ್ಕಾರದಲ್ಲಿ ನೋಡಿದ್ದೀರಲ್ಲ ಎಷ್ಟು ಕಷ್ಟ ಇದೆ ಗೊತ್ತಾ? ಬಡವ್ರ ಮನೆ ಕಟ್ಸೋದು ಕಷ್ಟ ಆಗಿದೆ, ರಿಜಿಸ್ಟ್ರ್ ಮಾಡೋದು ಕಷ್ಟ ಆಗಿದೆ. ರಿಜಿಸ್ಟ್ರಿಗೆ ಎಷ್ಟು ಬೇಕು ದುಡ್ಡು ಗೊತ್ತಾ? ಅವತ್ತಿನ ದಿನ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಾನೊಂದು ಒಂದು ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ಇದ್ದಾಗ ಬರೀ ಹತ್ತು ಸಾವಿರ ಐದು ಸಾವಿರ ಬೇಕಾಗಿತ್ತು. ಇವತ್ತಿನ ದಿನ ಲಕ್ಷಾಂತರ ರೂಪಾಯಿ ಬೇಕು. ಈ ಖಾತೆಯಿಂದ ಎ ಖಾತಾಗೆ ಹೋಗ್ಬೇಕಂದ್ರೆ ಮೂರುವರೆ ಚಿಕ್ಕ ಸೈಟ್ ಎರಡರಿಂದ ಮೂರು ಲಕ್ಷ ಬೇಕಾಗುತ್ತೆ, ನಾಲ್ಕೈದು ಲಕ್ಷ ಬೇಕಾಗುತ್ತೆ. ಎಲ್ಲಿಂದ ಕೊಡ್ತೀರಾ ನೀವು? ಬಡವರು ದುಡ್ಡಿರೋರು ಕೊಡ್ತಾರೆ, ಬಡವ್ರು ಎಲ್ಲಿಂದ ಕೊಡ್ತಾರೆ? ದುಡಿಮೆ ದಿನ ಕೂಲಿ ಮಾಡ್ಕೊಂಡು ತಿನ್ನೋರು ಏನು ಮಾಡ್ತಾರೆ ಪಾಪ? ರೋಜ್ ಕಾ ರೊಟ್ಟಿ, ರೋಜ್ ಕಾ ರೊಟ್ಟಿ, ರೋಜ್ ಕಾ ಆಜ್ ಕಮಾಯ ಆಜ್ ಕಮಾಯ ಆಜ್ ಖಾಯ ಸೋ ಗಯಾ, ಸುಬೆ ಫಿರ್ ರೋಜ್ ಕಾ ರೊಟ್ಟಿ. ಏನು ರೀ ಹಾಂ, ಇವತ್ತಿನ ಸರ್ಕಾರನೂ ಹಾಗೇ ಇದೆ. ಹ್ಞೂ ನಾನು ಸರ್ಕಾರಕ್ಕೆ ಬೈತಲ್ಲ, ಸರ್ಕಾರಗಳನ್ನು ಸೌಲಭ್ಯಗಳನ್ನು ಬಳಸ್ಕೊಳ್ಳಿ ಊರಿನ ಜನ. ರಾಜಕೀಯಗಳು ರಾಜಕೀಯ ಮಾಡ್ತಾರೆ, ಅವ್ರ ಹಿಂದೆ ಹೋಗಬೇಡಿ, ನಮಗಿದು ಮಾಡಿಕೊಡಿ ಅಂತ ಕೇಳಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.